ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಆರೋಗ್ಯ ಸಮಸ್ಯೆಯೇ, ಆಸ್ಪತ್ರೆಯ ಓಡಾಟ ಜಾಸ್ತಿ ಆಗಿದೆಯೇ, ಬುಧವಾರ ಗಣೇಶನಿಗೆ ಹೀಗೆ ಮಾಡಿ ಆರೋಗ್ಯ ಸಂಪತ್ತು ನೆಮ್ಮದಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ನಿಮ್ಮ ಮನೇಲಿ ನಿಮಗೆ ತುಂಬ ಆರೋಗ್ಯ ಸಮಸ್ಯೆ, ಆರ್ಥಿಕ ಸಮಸ್ಯೆ ತುಂಬ ಜಾಸ್ತಿ ಆಗಿದೆಯಪ್ಪ ಅಂದರೆ ಆಸ್ಪತ್ರೆಯಲ್ಲಿ ಹೋಗಿದ್ರು ಕೂಡ ಕಡಿಮೆ ಆಗ್ತಾಯಿಲ್ಲ, ದೇವರು ದಿಂಡ್ರಿ ಅಡ್ಡಾಡು ಕೂಡ ಕಡಿಮೆ ಆಗ್ತಾಯಿಲ್ಲ ವೀಕ್ಷಕರೇ. ಏನಪ್ಪ ಇದಕ್ಕೆ ಮುಂದೆ ಸಂಬಂಧ, ಏನು ಇದಕ್ಕೆ ಪರಿಹಾರ ಅಂದರೆ ವೀಕ್ಷಕರೇ, ಬುಧವಾರ ಗಣೇಶನ ಒಂದು ಮೂರ್ತಿ ಆಗಿರ್ಬೋದು ಇಲ್ಲ ಫೋಟೋ ಮುಂದೆ ಕೂತ್ಕೊಂಡ್ಬಿಟ್ಟು ಸ್ವಲ್ಪ ಗಣೇಶನಿಗೆ ಪೂಜೆ ಮಾಡಿಬಿಟ್ಟು ಅವನ ಮುಂದೆ ಒಂದು ನಾನು ಹೇಳೋ ಒಂದು 108 ಬಾರಿ ಮಂತ್ರ ಪಠಿಸಿ ವೀಕ್ಷಕರೇ, ನಿಮಗೆ ಯಾವುದೇ ರೀತಿಯ ಆರೋಗ್ಯ ಸಮಸ್ಯೆ, ಆರ್ಥಿಕ ಸಮಸ್ಯೆ ಇರೋದಿಲ್ಲ ವೀಕ್ಷಕರೇ. ಹೌದಾ ವೀಕ್ಷಕರೇ, ಬುಧವಾರ ಹೌದಾ ರಾತ್ರಿ ಆದರೂ ಮಾಡಿ ಬೆಳಗ್ಗೆ ಆದರೂ ಮಾಡಿ, ಗಣೇಶನ ಫೋಟೋ ತೊಗೊಳ್ಳಿ, ಒಂದು ಮೂರ್ತಿ ಫೋಟೋ, ಅದನ್ನು ನಿಮ್ಮ ಬಳಸುವ ರೂಮಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡ್ಬಿಟ್ಟು ನೀವು ಅದಕ್ಕೆ ಒಂದು 5 ಕರ್ಪೂರ ಹಚ್ಚಿ, ಅದರ ಮುಂದ್ಗಡೆ ದೀಪ ಹಚ್ಚಿ, ಹಚ್ಬಿಟ್ಟು ಅದಕ್ಕೆ ಒಂದು ಉದ್ದಿನ ಕಡ್ಡಿ ಹಚ್ಚಿ ಬೆಳಗ್ಬಿಟ್ಟು ನಿಮ್ಮ ಈ ಎಡಗೈಯಲ್ಲಿ ಮುಷ್ಟಿ, ಎಡಗೈಯಲ್ಲಿ 1 ರೂಪಾಯಿ ನಾಣ್ಯ ಇಟ್ಕೊಂಡು ಮುಷ್ಟಿ ಮಾಡಿ, ನಾಣ್ಯ ಇಟ್ಕೊಂಡು ಮುಚ್ಚಬೇಕು. ಮುಚ್ಚಿಬಿಟ್ಟು ನೀವು ಗಣೇಶನಿಗೆ ಮುಂದೆ ನೇರವಾಗಿ ಕೈ ಮಾಡಿಬಿಟ್ಟು ನೀವೊಂದು ನಾನು ಹೇಳೋ ಒಂದು 108 ಬಾರಿ ಮಂತ್ರ ಪಠಿಸಿ ವೀಕ್ಷಕರೇ, ನಿಮಗೆ ಯಾವುದೇ ರೀತಿಯ ಒಂದು ಆರ್ಥಿಕ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಸಂಪತ್ತು ಏನೂ ಆಗಲ್ಲ ವೀಕ್ಷಕರೇ. ಮುಂದೆ ನೀವು ಕಳೆಯುವ ಕಾಲಗಳು ಸುಖ, ಶಾಂತಿ, ನೆಮ್ಮದಿ ಇರ್ತದೆ ವೀಕ್ಷಕರೇ ನೀವು. ಹೌದಾ? ಏನಪ್ಪ ಅಂದರೆ ವೀಕ್ಷಕರೇ, ಆ ಮಂತ್ರ ಓಂ ಗಣ್ ಗಣಪತಿಯೇ ನಮಃ, ಓಂ ಸರ್ವ ಗಣೇಶಾಯ ನಮಃ, ಓಂ ವಿನಾಯಕೇ ಪಟ್ ಸ್ವಾಹ. ಈ ಮಂತ್ರ ನೀವು 108 ಬಾರಿ ಪಠಿಸಿ ವೀಕ್ಷಕರೇ. ಗಣೇಶನ ಮುಂದೆ ನಿಮಗೆ ಯಾವುದೇ ರೀತಿಯ ಒಂದು ಆರೋಗ್ಯ ಸಮಸ್ಯೆ ಏನೂ ಆಗಲ್ಲ ವೀಕ್ಷಕರೇ. ಮುಂದೆ ನೀವು ಬಾಳುವ ಕಾಲಗಳು ಸುಖ, ಶಾಂತಿ, ನೆಮ್ಮದಿಯಿಂದ ಇರ್ತದೆ ವೀಕ್ಷಕರೇ. ಕಷ್ಟನೇ ಬರಲ್ಲ ವೀಕ್ಷಕರೇ, ಕಷ್ಟ ನಷ್ಟ ಏನೂ ಆಗಲ್ಲ ವೀಕ್ಷಕರೇ. ಇದನ್ನು ಕೆಲಸ ಬುಧವಾರ ಮಾಡಿ ತುಂಬ ಒಳ್ಳೆಯದಾಗುತ್ತೆ. ಬೆಳಗ್ಗೆ ಅಂದರೆ 6 ಗಂಟೆಗೆ ಮಾಡಿ, ರಾತ್ರಿ ಅಂದರೆ 10 ಗಂಟೆ ಮೇಲೆ ಪಟ್ಟಿ ಮಾಡಿ ತುಂಬ ಒಳ್ಳೆಯದಾಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಈ ಕೂಡಲೇ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇದು ಒಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಗಂಡಂದಿ ಸಮಸ್ಯೆ ಆಗಿರ್ಬೋದು, ಆರೋಗ್ಯ ಸಮಸ್ಯೆ, ಸಾಲ ಬಾಧೆ, ಕೋರ್ಟ್ ಕೇಸ್, ಅತಿಶಯ ಕಿರಿಕಿರಿ, ಪ್ರೀತಿಯಲ್ಲಿ ಮೋಸ ಆಗಿದ್ದರೆ, ಗಂಡ ಹೆಂಡತಿ ಕಲಹ, ಮದುವೆ, ಮಕ್ಕಳ ಮದುವೆ ಕೇಳಿದರೆ, ಇನ್ನು ಹಲವು ಎಷ್ಟೇ ಗುಪ್ತರಿರಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಿಮಗೆ ನೇರವಾಗಿ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ. ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನೊಂದು ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.